ಪ್ರಿಯ ವೀಕ್ಷಕರಿಗೆ, ಹಾಸನ ಜಿಲ್ಲೆ ಬಯಲಹಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ರಾಮಾನುಜ ಟ್ರಸ್ಟ್ ಅಧ್ಯಕ್ಷರಾದಂತಹ ಬಿ ವಿ ಸಂಪತ್ ಅಯ್ಯಂಗಾರ್ ಮತ್ತು ಗ್ರಾಮಸ್ಥರಿಂದ ಎಲ್ಲರಿಗೂ ಅನಂತ ಧನ್ಯವಾದಗಳು. ತಾವೆಲ್ಲ ನಮ್ಮೂರಿನ ಗರುಡೋತ್ಸವಕ್ಕೆ ಸಾವಿರಾರು ಜನಸಂಖ್ಯೆಯಲ್ಲಿ ಬಂದು ಗರುಡೋತ್ಸವ ಮತ್ತು ರಥೋತ್ಸವ ತ್ಯಾಗರಾಜ ಕೀರ್ತನೆಯನ್ನು ಎಲ್ಲರೂ ಕೇಳಿದ್ದೀರಿ. ನಾಲ್ಕನೇ ಭಾಗವಾಗಿ ಇದನ್ನು ಹಾಕುತ್ತಾ ಇದ್ದೇವೆ. ನೀವು ನೋಡಿ ಆನಂದಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಮಂದರಗಿರಿಯ ನೆತ್ತಿದಾನಂದ ಮೂರುತಿಯೇ ಬಾರೋ, ಮಂದರಗಿರಿಯ ನೆತ್ತಿದಾನಂದ ಮೂರುತಿಯೇ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯರಸನೆ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ, ಕಾಮನಯ್ಯ ಕರುಣಾಳೋ ಶ್ಯಾಮಲ ವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ, ವೆಂಕಟರಮಣ.
ಕಂಟಕನೊಬ್ಬನ ತರಿಸುತ್ತಲಿಂದೆ, ಕಂಟಕನೊಬ್ಬನ ತರಿಸುತ್ತಲಿಂದೆ, ಬಂಟನಾಗಿ ಬಂದೆನೋ ರಂಗಶಾಯಿ. ಇಷ್ಟು ದಿನ ವೈಕುಂಠ ಎಷ್ಟು ದೂರವ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ.
ಬನ್ನಿ ಬನ್ನಿ, ಹಾಗೆಲ್ಲ ಬನ್ನಿ ಮಾಮ. ಇದನ್ನು ತನ್ನಿ ಆಚೆ ಇನ್ಯಾವಾಗಲೂ ಬರಲ್ಲ ನಿಮಗೆಲ್ಲ.
ಅಂಬುಜೋದ್ಭವ ರುದ್ರರ ಕಂಡೆ, ಅಂಬುಜೋದ್ಭವ ರುದ್ರರ ಕಂಡೆ, ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ. ಶಿವನನ್ನು ಕಂಡೆ, ನಾಗಶಯನನ ಮೂರುತಿ ಕಂಡೆ, ಭೋಗಿಭೂಷಣ ಶಿವನನ್ನು ಕಂಡೆ, ಭಾಗವತರ ಸಮೇಳವ ಕಂಡೆ, ಭಾಗವತರ ಸಮೇಳವ ಕಂಡೆ.
ನಾವೊಂಚೂರು ತೊಳಿತೀನಿ, ಇಟ್ಕೊಳ್ಳಿ. ನೀವು ಇಟ್ಕೊಳ್ಳಿ ಪಂಚೆನ, ಪಂಚೆ ಇಟ್ಕೊಳ್ಳಿ ಮೇಲೆ ಒಂಚೂರು. ಇಟ್ಕೊಂಚೂರು. ಅದು ಹೆಂಗದು?
ವಂಚಕನಾದರೆ
ತಗೊಳ್ಳಿ ಬಿಡ, ಅದು ಕೊಟ್ಬಿಡು, ಆಯ್ತಲ್ಲ. ವಾಣಿ ಬನ್ನಿ, ಇದು ನಮ್ಮಿದಕ್ಕೂ ಅಕ್ಕಿ ಎತ್ತಿಸ್ಕೊ.
ಸಂಗವ ಮಾಡದಿದ್ದರೆ ದುಷ್ಟರ ಸಂಗವ ದುಷ್ಟರ ಸಂಗವ ಬಿಡಿಸದಿದ್ದರೆ ನಿನಗೆ ದುಷ್ಟರ ಸಂಗವ ಬಿಡಿಸದಿದ್ದರೆ
ಆಡಿ ಮಮ್ಮ, ಆಡಿ ಮಮ್ಮ. ಬನ್ನಿ ಬನ್ನಿ ಮಮ್ಮ, ಆ ಕಡೆ ಎಲ್ಲ ಸೇರಿ, ಎಲ್ಲ ಸೇರಿ, ಎಲ್ಲ ಸೇರಿ. ಮಮ್ಮ ಆ ಕಡೆ ಹೋಗಿ, ಆ ಕಡೆ ಹೋಗಿ, ಎಲ್ಲ ಆ ಕಡೆ ಹೋಗಿ ಮಮ್ಮ. ಹೋಗಿ ಜೊತೆ ಹೋಗಿ. ರಾಮ್ ಸೀತಾ ಪಾವನ ಕುಣೀರಿ ಕುಣೀರಿ ಕುಣೀರಿ, ಎಲ್ಲ ಕುಣೀರಿ. ರಾಮ್ ಸೀತಾ ಪಾವನ ಸೀತಾರಾಮ್ ರಾಘವ ರಾಜ ರಾಮ್ ಸೀತಾ ಪಾವನ
ಪತೀತ ಪಾವನ ಸೀತಾರಾಮ್
ಹಲೋ ಹಲೋ, ಭಕ್ತ ಮಹಾಶಯಲ್ಲಿ ವಿನಂತಿ, ನಿಮ್ಮ ಅಂಗು ಪಂಗು ಬಿಟ್ಟು
ಕೂಬಿಡಿ. ಭಾರತ್ ಮಾತಾಕ್ಕೆ ಜೈ.
ಕಾರ್ಯಕ್ರಮ ಅಮೋಘವಾಗಿ ನಡೆಯಲು ನಮ್ಮ ಕಾಂಬೇನಹಳ್ಳಿಯ ಶ್ರೀ ರಾಜಗೋಪಾಲ.
ಪ್ರಿಯ ವೀಕ್ಷಕರಿಗೆ ಫೋರ್ತ್ ಬ್ಲಾಕ್ ಜಯನಗರ ಅಯ್ಯಂಗಾರ್ ಬೇಕ್ರಿಯವರಾದಂಥ ಕೃಷ್ಣಮೂರ್ತಿ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ಸಾವಿರಾರು ಜನರು ಸಂಖ್ಯೆಯಲ್ಲಿ ಪುರಂದರದಾಸರಾದಂತಹ ವಿ ಬಿ ಸಂಪತ್ತ ಅಯ್ಯಂಗಾರ್ ಮತ್ತು ರಾಜಗೋಪಾಲ ಅಯ್ಯಂಗಾರ್ ಜೊತೆಯಲ್ಲಿ ಶಾಂತ ರೀತಿಯಿಂದ ಎಲ್ಲರೂ ಬಂದು ಕೀರ್ತನೆಗಳನ್ನು ಕೇಳಿ ತಮ್ಮ ಆನಂದದಿಂದ ತಾವೆಲ್ಲ ಕುಣಿದು ಕುಪ್ಪಳಿಸಿದ್ದೀರಿ ಎಂದು ನಾನು ಕಣ್ಣಾರೆ ಕಂಡು ಆನಂದಪಟ್ಟೆ. ಈ ಸನ್ನಿವೇಶವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮವನ್ನು ಕೇಳೋಣ ಬನ್ನಿ.